Audio Jungle. Audio Jungle.
ರಾಷ್ಟೀಯ ಯುವ ದಿನಾಚರಣೆ ನಿಮಿತ್ತ ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ಹಾಗೂ ರಕ್ತ ತಪಾಸಣಾ ಶಿಬಿರ ಕಾರ್ಯಕ್ರಮ ಗಜೇಂದ್ರಗಡ ತಾಲೂಕಿನ ಪ್ರತಿಷ್ಠಿತ ಮಹಾವಿದ್ಯಾಲಯ ಜಗದ್ಗುರು ತೋಂಟದಾರ್ಯ ಪಿಯು ಕಾಲೇಜು ಹಾಗೂ ವೆಂಕಟೇಶ್ವರ ಆಸ್ಪತ್ರೆ ಗಜೇಂದ್ರಗಡ ಇವರ ಸಹಯೋಗದಲ್ಲಿ ರಾಷ್ಟೀಯ ಯುವ ದಿನಾಚರಣೆ ನಿಮಿತ್ತ ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ಹಾಗೂ ರಕ್ತ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಡಾಕ್ಟರ್ ನಿಂಗರೆಡ್ಡಿ ತಿರುಕಣ್ಣವರು ಮಾತನಾಡಿ, ಈಗಿನ ಕಾಲಘಟ್ಟದಲ್ಲಿ ಮನುಷ್ಯ ಒತ್ತಡ ಹಾಗೂ ಆಧುನಿಕ ಜೀವನ ಶೈಲಿಯಿಂದ ಅಧಿಕ ರಕ್ತದೊತ್ತಡ, ಮಧುಮೇಹ, ಮಾನಸಿಕ ಒತ್ತಡ ಸೇರಿದಂತೆ ಹಲವು ಕಾಯಿಗಳ ಕಾಯಿಲೆಗಳಿಂದ ನರಳುತ್ತಾ ಇದ್ದಾರೆ. ಕಾಲಕಾಲಕ್ಕೆ ತಪಾಸಣೆ ಹಾಗೂ ಚಿಕಿತ್ಸೆಯಿಂದ ರೋಗಗಳನ್ನು ಪ್ರಾಥಮಿಕ ಹಂತದಲ್ಲೇ ಪತ್ತೆ ಹಚ್ಚಿ ಗುಣಪಡಿಸಬಹುದು. ದುಶ್ಚಟಗಳಿಂದ ದೂರವಿದ್ದು ಕಾಯಿಲೆ ಬರುವ ಮುನ್ನವೇ ವಿದ್ಯಾರ್ಥಿಗಳು ಎಚ್ಚರ ವಹಿಸಿದರೆ ಅನಾರೋಗ್ಯದಿಂದ ಪಾರಾಗಬಹುದು ಅಂತ ಸಲಹೆ ನೀಡಿದರು. ಅತಿಥಿಗಳಾಗಿ ಆಗಮಿಸಿದ್ದ ವೀರೇಶ ಸವಣೂರವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಕಾಲೇಜು ಪ್ರಾಚಾರ್ಯರಾದ ಸಂಗಮೇಶ್ ಬಾಗೂರವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಉಪನ್ಯಾಸಕರಾದ ಅಭಿಲಾಷ ಗಂಜಿಹಾಳ್, ಅಶೋಕ್ ಅಂಗಡಿ, ಶ್ರುತಿ ನಡಕಟ್ಟಿನ್, ಆನಂದ ಜುಚ್ಚನಿ, ಶರಣು ಅಂಗಡಿ, ಮಲ್ಲನಗೌಡ ಗೌಡರ್, ಪ್ರಶಾಂತ್ ಹಾರೋಗೇರಿ, ಸಿದ್ದರಾಮೇಶ ಕರಬಾಶೆಟ್ಟರ್, ಹನುಮಂತ ನಡುಕಟ್ಟಿನ್, ಕವಿತಾ ಪಾಟೀಲ್, ಸುಶೀಲಾ ಮುಂಡರಗಿ, ಫಾತಿಮಾ ವಣಗೇರಿ, ಕರುಣಾ ಜಕ್ಲಿ, ಮಾಧುರಿ ನಾಡಗೇರಿ, ಶಿವಕುಮಾರ್ ಕೋಸ್ಗಿ, ಪ್ರವೀಣ್ ಚಿತ್ರಗಾರ, ಈರಣ್ಣ ಹಾಗೂ ಮಹಾವಿದ್ಯಾಲಯದ ಬೋಧಕೇತರ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ media head S V Sankanagoudar.
Unnecessary screen time waste ಮಾಡೋದ್ರಲ್ಲಿ ನಾವು ಬಂದ್ ಮಾಡಬೇಕು. ಎಸ್ಪೆಷಲಿ ನೈಟ್ ಟೈಮ್ ಸ್ಕ್ರೀನ್ ಟೈಮ್ನ ಬಂದ್ ಮಾಡಿದ್ರೆ ಬಹಳ ಚಲೋ ಆಗ್ತದೆ. ಯಾಕಂದ್ರೆ ಮೇನ್ ಬೇಸಿಕ್ಲಿ ಎಲ್ಲರಿಗೂ ನಿದ್ದೆ ಬೇಕಾಗ್ತದೆ. ನಿದ್ದೆ especially after nine o'clock if you are going to sleep before, ಅದು ಬ್ರೈಟ್ ಸ್ಕ್ರೀನ್ ನೋಡೋದ್ರಿಂದ ಜಾಸ್ತಿ ಏನಾಗ್ತದೆ, ನಿದ್ದೆನೇ ಬರೋದು. ಸೊ ಅದಾದ್ಮೇಲೆ ನಿದ್ದೆ ಆಗ್ಲಿಲ್ಲ ಅಂದ್ರೆ ಕರೆಕ್ಟಾಗಿ ಓದಿದ ನೆನಪಿರಂಗಿಲ್ಲ. ನೆಕ್ಸ್ಟ್ ಡೇ ಮತ್ತೆ ವಾಪಸ್ ಕೂಡ್ತಿರ್ತೀವಿ. ಪಾಪ ನಮ್ಮ ಸರ್ಗಳು ಎಲ್ಲ ಚಲೋ ಕ್ಲಾಸ್ ತಗೊಂಡ್ರು ನಮ್ಗೆ ಅದೇನಾಗ್ತದೆ, ಫೋಕಸ್ ಆಗಂಗಿಲ್ಲ. ಹಿಂಗಾಗಿ ನಾವು ಮೆಮೊರೈಸ್ ಮಾಡೋಕ್ಕಾಗಿಲ್ಲ, ಮತ್ತೆ ಜಾಸ್ತಿ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕ್ಬೇಕಾಗ್ತದೆ ಓದ್ಬೇಕಾದ್ರೆ. ಸೊ ಸ್ಕ್ರೀನ್ ಟೈಮ್ ಮೇನ್ ಇಂಪಾರ್ಟೆಂಟ್. ಅದ್ರ ಮೇಲೆ ನೀವು ನಿಮ್ಮಷ್ಟಕ್ಕೆ ನೀವೇ ಕ್ಯಾಪ್ ಹಾಕೋಬೇಕು, ಇಲ್ಲ ಅಂತಂದ್ರೆ ಮನ್ಯಾಗ ಪೇರೆಂಟ್ಸ್ ಹಾಕ್ಬೇಕು. ಪೇರೆಂಟ್ಸ್ ಮಾತು ನಾವು ಕೇಳೋ ಲೆವೆಲ್ನಾಗ ಇರೋದಿಲ್ಲ ಈಗ, ಯಾಕಂದ್ರೆ ಭಾಳಷ್ಟು ಹಾರ್ಮೋನ್ ಲೆವೆಲ್ ಜಾಸ್ತಿ ಆಗಿರ್ತಾವೆ. ಸೊ that we ಏನು ಹೇಳ್ತೀವೋ ಏನ ಅನ್ನೋ ಲೆಕ್ಕಕ್ಕೆ ಆಗ್ತದೆ. ಯಾಕಂದ್ರೆ ನಾವು ಇದನ್ನ ಪಾಸ್ ಮಾಡಿ ಬಂದೀವಿ. We also told same thing to our parents. ನಾವು ಯಾವಾಗ ರಿಯಲೈಸ್ ಮಾಡ್ತೀವಿ ಅಂತಂದ್ರೆ ಮುಂದೆ ಒಂದು ಐದಾರು ವರ್ಷಕ್ಕೆ ನಾವು ಆ ಪೊಸಿಷನ್ಗೆ ಹೋಗಿ ನಿಂದಿರ್ತೀವಿ. ಆ ಪೊಸಿಷನ್ ನಾವು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಸೊ ಆ ಪೊಸಿಷನಿಗೆ ಬಂದಾಗ ನಮ್ಗೆ ಅನಿಸ್ತದೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿದ್ದೆ ಅಂದ್ರೆ, ಇನ್ನೂ ಚೂರು ಎಫರ್ಟ್ ಹಾಕಿದ್ರೆ ಒಂದು ಗೌರ್ಮೆಂಟ್ ಫ್ರೀ ಸೀಟ್ ಸಿಗ್ತಿತ್ತಲ್ಲಪ್ಪ, ಸ್ಕಾಲರ್ಶಿಪ್ ಸಿಗ್ತಿತ್ತ, ಫೀಸ್ ಕಟ್ಟುದು ಉಳಿತಿತ್ತ ಅಂತ ಅನ್ಕೋತೀವಿ. ನಮ್ಮ ಇನ್ನೊಬ್ಬ best friend somewhere in AIIMS or somebody some somewhere he stands ಅಲ್ಲ, ನಾವು ಅದನ್ನ ಡಿಸರ್ವ್ ಮಾಡ್ತಿದ್ವಿ. ಬಟ್ ನನಗೆ ಏನೋ ಒಂದು ಮಿಸ್ ಜಡ್ಜ್ಮೆಂಟ್ ಅಥವಾ miscalculation or less efforts or something goes wrong ಅಲ್ಲ, ಅವಾಗ ಭಾಳ ರಿಗ್ರೆಟ್ ಮಾಡ್ತೀವಿ. ಸೊ ಆ ರಿಗ್ರೆಟ್ ಆಗಬಾರ್ದು. ಅದಕ್ಕೆ ನಾವು ಈಗ ಬೆಸ್ಟ್ ಪ್ರೈಮ್ ಟೈಮ್ ಐತಿ. So utilise your most of the energy other than wasting in screen time. So next, ಅದ್ರ ಜೊತೆಗೆ ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ, ಬೆಸ್ಟ್ ಅಂದ್ರೆ ಫುಡ್ ಒಂದು. ಆಮೇಲೆ food will be most important to keep you healthy, so that focus on your study. ಆಮೇಲೆ ನಿಮ್ದು ಸ್ಕೂಲ್ ಅಬ್ಸೆಂಟೀಸ್ ಕಡಿಮೆ ಮಾಡಲಿಕ್ಕೆ, ಚೆನ್ನಾಗಿ ಓದಬೇಕು, ಮೆಮೊರೈಸ್ ಮಾಡಲಿಕ್ಕೆ ಅದೊಂದು ಹೆಲ್ತ್ ಫ್ಯಾಕ್ಟರ್ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ನಾವು ಭಾಳಷ್ಟು ಮೆಡಿಕಲ್ ಮ್ಯಾಗನೆ ಫೋಕಸ್ ಮಾಡಿದ್ದೀವಿ. So that how you can keep up your health, good health, so that you can perform well and our youths can do well ಅಂತ ನನ್ನ ಕಾನ್ಸೆಪ್ಟ್ ಈಗ ನಾ ಮಾತಾಡಕತ್ತಿದ್ದೆ. ಏನು ತಪ್ಪಾಗಿದೆ ಸ್ವಲ್ಪ ಕ್ಷಮಿಸ್ಬೇಕಾಗ್ತದೆ. ಸೊ ಸೊ ಅದು ಒಂದು ಮೇನ್ ಇಂಪಾರ್ಟೆಂಟ್. ನಾವ್ ಏನ್ ಮಾಡಿಲ್ಲ ಅಂತಂದ್ರೆ, ಎಲ್ಲಾರು ಜಂಕ್ ಫುಡ್ಗೆ ನಾವು ಬಹಳಷ್ಟು ಈಸಿ ಆಲ್ರೆಡಿ ಏನಂದ್ರೆ ವಿತ್ ಇನ್ ಮಿನಿಟ್ ಮ್ಯಾಗಿ, ಮಿನಿಟ್ ಇದು, ಆಮೇಲೆ so gobi manchuri, panipuri, all those things we are all behind. Either ಎಷ್ಟೊಂದ್ ಕಡೆ ಎಲ್ಲಾರು ನಾವು ನೋಡಿರೋದು ಅಜಿಮೋಟ ಅಂತ ಹೇಳಿ ಒಂದು ಫುಡ್ ಆ್ಯಡೆಡ್ ಇದನ್ನ ಹಾಕ್ತಾರೆ ಅಂತ ಹೇಳಿ. ಸೊ ಅದನ್ನ ಏನೋ ಅಂತಾರೆ ಇವರೆಲ್ಲರೂ. ಸೊ ಅದನ್ನ ತಿನ್ನೋದ್ರಿಂದ ಕೆಲವು ಟೈಮ್ ಏನಾಗ್ತದೆ, ಒಂದು ನಮ್ದು ಗಂಟ್ಲ ನೋವು ಆಗ್ತದೆ, ಇನ್ನೊಂದು ಲೂಸ್ ಮೋಷನ್ಸ್ ಆಗ್ತಿರ್ತಾವೆ. ಸೊ ಅದಾದ್ಮೇಲಿಂದ ಕೆಲವೊಬ್ಬರಿಗೆ ಡಿಜಿನೆಸ್, ವಾಮಿಟಿಂಗ್, ಸೊ ಅದರಿಂದ ಸ್ಕೂಲ್ ಅಬ್ಸೆಂಟೀಸ್ ಆಗ್ತಾವೆ. ಸೊ ಒನ್ ನೆಕ್ಸ್ಟ್ ಈಗ ಮಾರ್ಚ್ ಏಪ್ರಿಲ್ ಅಂತೂ ಎಲ್ಲಾರು ಎಕ್ಸಾಮ್ ಹೋಗಿರ್ತೀರಿ, ಆದಷ್ಟು ಏನದ ಮನಿ ಫುಡ್ ಪ್ರಿಫರ್ ಮಾಡಿ, ಆಮೇಲೆ ಔಟ್ಸೈಡ್ ತಿನ್ನೋದನ್ನ ಕಡಿಮೆ ಮಾಡಿ, focus on your best way of reading, ಅದ್ರ ಬಗ್ಗೆ ಜಾಸ್ತಿ ಮತ್ತೆ ಇದನ್ನ ಮಾಡೋದು. ನೆಕ್ಸ್ಟ್ ಉಳಿತು ಅಂದ್ರೆ fixed time table for reading. So fix time table ಅಂತಂದ್ರೆ ನಾನು ಇಷ್ಟೊತ್ತಿಗೆ ಮಲಗ್ತೀನಿ, ಇಷ್ಟೊತ್ತಿಗೆ ಏಳ್ತೀನಿ ಅನ್ನೋದನ್ನ ಫಿಕ್ಸ್ ಮಾಡಲೇಬೇಕು. ಸೊ ನಮಗೆ ಏಳ್ತಿದ್ದಾಗ ನಮ್ಗೆ ಸರ್ ಒಬ್ರು ಹೊಸದಾಗಿ ಜಾಯ್ನ್ ಆಗಿದ್ರು, ಅವ್ರ ಹೆಸರು ಆನಂದ್ ಸಿಂಹಾಸನದ ಸರ್ ಅಂತ ಹೇಳಿ. ತಮ್ಮಲ್ಲೇ ಈಗ ಟೀಚರ್ ಅದಾರ ಅನ್ಕೋತೀನಿ ನನಗೆ. ಸೊ ಅವ್ರು ನಮಗೊಂದು ಬುಕ್ ಕೊಟ್ಟಿದ್ರು. ಆ ಬುಕ್ ಹೆಸರು ವಿದ್ಯಾರ್ಥಿ ಒಂದು ಪತ್ರ, Letter to a Student by Swami Ashwathananda ಅವ್ರು ಬರೆದಿದ್ರು. ಆ ಬುಕ್ ಒಳಗಡೆ ಎವ್ರಿ ಸ್ಟೂಡೆಂಟ್ ಮಸ್ಟ್ ರೀಡ್ ಅನ್ಕೋತೀನಿ ನಾನು ಬುಕ್. ಸೊ ಅದರೊಳಗಡೆ how to read, how to prepare for the exam, overall exam ಬಂದಾಗ ಒಂದು ಎರಡು ತಿಂಗಳು ಅಥವಾ ಒಂದು ತಿಂಗಳು ಓದೋದು, ವರ್ಷ ಪೂರ್ತಿ ಓದೋದು, ಓದಿದ್ರಿಂದ ಮೂರು ತಾಸೊಳಗೆ ಸಿಸ್ಟಮ್, ನಮ್ಮ ಇಂಡಿಯನ್ ಸಿಸ್ಟಮ್ ಅದೊಂದು ಭಾಳ ಡ್ರಾಬ್ಯಾಕ್ ಅದ. ವರ್ಷ ಪೂರ್ತಿ ಗಬ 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 ತಿನ್ನೋದು, ಮೂರು ತಾಸನಾಗ ಬಟ್ ಹಾಕಿ ವಾಂತಿ ಮಾಡಿ ಬರೋದು. ಖರೆ ಉಳಿದ ಟೈಮ್ನಾಗ ನೀವು ಏನ್ ಮಾಡ್ತೀರ ಅಂತ ನೋಡಂಗಿಲ್ಲ. ಆ ಮೂರು ಅವರ್ ಒಳಗೆ they decide your overall life span. It is not limited to you, even M B B S ಆಗಲಿ, ಪಿ ಜಿ ಡಿಗ್ರಿ ಆಗಲಿ, ಅಲ್ಲಿನೂ ಹಾಗೆ ಮಾಡ್ತಾರೆ. ವಿತ್ ಆಲ್ ಎಫರ್ಟ್ಸ್ ಓನ್ಲಿ ಆ ಮೂರು ತಾಸು ಒಳಗಡೆ your fate will be decided, what to do, what not to do ಅಂತ ಹೇಳಿ. ಅದಕ್ಕೆ so main important, whatever you do, start from the beginning ದಿನ ಟೈಮ್ ಟೇಬಲ್ ಸೆಟ್ ಮಾಡಿಕೊಂಡು, ಸೊ ಅದ್ರ ಬಗ್ಗೆ ಫೋಕಸ್ ಆಗಿ ಓದೋದು, ರಿವಿಷನ್ ಮಾಡ್ಕೊಳ್ಳೋದನ್ನ ಮಾಡಿಕೊಂಡು ಅದೆಲ್ಲ ರೆಡಿ ಆಗಿರ್ಬೇಕು. ಯಾಕಂದ್ರೆ ಯಾವುದೋ ಒಂದು ಪಾತ್ರೆನ ನಾವು ಸ್ಟಡಿಯಾಗಿ ಇಟ್ಕೊಂಡ್ವಿ ಅಂತಂದ್ರೆ, ಅದು ಇಟ್ಕೊಂಡ್ವಿ ಅಂತ ಅದ್ರೊಳಗಡೆ ಇದ್ದದ್ದು ಸಹಿತ ಅಳಗಾಡಂಗಿಲ್ಲ. ಏನಾಗ್ತದಂದ್ರೆ ನಮ್ಮ ಪಾತ್ರೆನೇ ಸರಿ ಇರಲಿಲ್ಲ ಅಂದ್ರೆ ಅದ್ರೊಳಗೆ ಇದ್ದದಂತ ನೀರು ಅಳಗಾಡ್ತೈತಿ. ಹಂಗೆ ನಾವು ಸ್ಟೇಬಲ್ ಆಗಿಲ್ಲ ಅಂದ್ರೆ ನಾವು ಓದಿದ್ರು ಅಳಗಾಡಕ್ ನಿಂದಿರ್ತೈತಿ, ನಮ್ಮ ಕಾನ್ಫಿಡೆನ್ಸ್ ಕಡಿಮೆ ಆಗ್ತೈತಿ, ಪರ್ಫಾರ್ಮೆನ್ಸ್ ಕಡಿಮೆ ಆಗ್ತೈತಿ. ಸೊ ಅದಕ್ಕೆ ನಮ್ಮ ಬಾಡಿಗೂ ಕೂಡ ನಾವು ಹೆಲ್ದಿಯಾಗಿ ಇಟ್ಕೊಳ್ಳಬೇಕು. ಇನ್ನು ನೆಕ್ಸ್ಟ್ ಉಳಿತು ಅಂತಂದ್ರೆ ಗುಡ್ ಫ್ರೆಂಡ್ಶಿಪ್. ಫ್ರೆಂಡ್ಸ್ ಡಿಸೈಡ್ ಮಾಡ್ತಾರೆ ನಾವು ಹೆಂಗೆ ಅದೀವಿ ಅಂತ ಹೇಳಿ. So always you should have a friendship. Good friendship ಅಂತ ಹೆಂಗಿರ್ಬೇಕಂದ್ರೆ ಆಲ್ವೇಸ್ ಮೋಟಿವೇಟೆಡ್ ಇರಬೇಕು. They should be your back mirror. ನಾವ್ ಏನೇ ಮಿಸ್ಟೇಕ್ ಮಾಡಿದ್ರು ಹೇಳುವಂತ ಧೈರ್ಯ ಇರುವಂತ ಫ್ರೆಂಡ್ಸ್ನ ಇರಬೇಕು.
ಏನಾರ ಸುಮ್ ಪಂಪ್ ಹಾಕಿ ಆಮೇಲೆ ಬಲೂನಿಗೆ ಚುಚ್ಚೋರು ಇದ್ರಂದ್ರೆ ಭಾಳ ಕಷ್ಟ ಆಗ್ತೈತಿ. ಸೊ ಭಾಳ ಮಂದಿ ಇರ್ತಾರೆ ಹಂಗೆ. ಸೊ ಅವರಿಂದನೂ ಹುಷಾರಿರಿ. ಬಟ್ I hope ಎಂಥವ್ರು ಯಾರು ಇರಂಗಿಲ್ಲ ಸದ್ಯಕ್ಕೆ ಅಂತೂ. ನಮ್ಮ ಗ್ರೂಪ್ನಾಗ ಅಂದ್ರೆ ಯಾರಿಲ್ಲ, ನಿಮ್ಮ ಗ್ರೂಪ್ನಾಗ ಇರಬಾರ್ದು ಅನ್ಕೋತೀನಿ ನಾನು. ಸೊ ಅದೊಂದು ಚಲೋ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಉಳಿತು ಅಂತಂದ್ರೆ ಆ, ಜವಾಬ್ದಾರಿ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಮನೆಯೊಳಗೆ ನಮಗೊಂದಿಷ್ಟು ಜವಾಬ್ದಾರಿ ಕೊಟ್ಟಿರ್ತಾರೆ. ಏನಂದ್ರೆ ಓದೋದಷ್ಟೇ ಜವಾಬ್ದಾರಿ ಕೊಟ್ಟಿರ್ತಾರೆ. ಸೊ ಅದನ್ನ ನಾವು ಮೇಜರ್ಲಿ ನಿಭಾಯಿಸಬೇಕಾಗಿರ್ತದೆ. ಯಾಕಂದ್ರೆ ಇಷ್ಟೊಂದು ಓವರ್ ಆಲ್ ಎಫರ್ಟ್ಸ್ ಹಾಕಿ ಫೀಸ್ ಕಟ್ಟಿ ಪೇರೆಂಟ್ಸ್ ಕಳ್ಸೋದು ಏನಕ್ಕೆ ಕಳ್ಸಿರ್ತಾರೆ? ಸೊ ಓದ್ರಿ ಅಂತಾನೆ ಕಳ್ಸಿರ್ತಾರೆ, ಹೌದಾ? ನಾವು ಅದನ್ನ ಮಾಡ್ಬೇಕು. ಅದನ್ನ ಮಾಡಿದ್ರೆ ನಮ್ಗೆ ವ್ಯಾಲ್ಯೂ ಇರ್ತೈತಿ. ಇಲ್ಲಾಂದ್ರೆ ಮನ್ಯಾಗ ಭಾಳ ಕೆಲಸ ಅದ ಪಾಪ ಅವ್ರಿಗೆ. ಒಬ್ರು ಯಾರು ಹೆಗಲ್ ಕೊಟ್ರೆ ಸಾಕಾಗಿರ್ತೈತಿ. ಯಾರ್ದೋ ಮನ್ಯಾಗ ಬಿಸ್ನೆಸ್ ಇರ್ತೈತಿ, ಯಾರ್ದೋ ಮನ್ಯಾಗ ಏನೋ ಇರ್ತೈತಿ. ಅಪ್ಪ ಅಮ್ಮ ನಮ್ಮದು ಅಂತೇಳಿ ಮಾಡಿರ್ತಾರ. ಮೇನ್ ಇಂಪಾರ್ಟೆಂಟ್ ಆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೂ ಇರ್ಬೇಕಾಗ್ತೈತಿ. ಇನ್ನೊಂದು ಏನಂತಂದ್ರೆ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಗಾಡಿ ಹೊಡೆಯೋದನ್ನು ಸಹಿತ ನಾವು ಸ್ವಲ್ಪ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ.
ಪ್ರಿನ್ಸಿಪಾಲ್ ಆದಂಥ ಸಂಗಮೇಶ್ ಬಾಗೂರ್ ಅವರು ಇವತ್ತಿನ ನಮ್ಮ ಶ್ರೀ ವೆಂಕಟೇಶ್ವರ ಕಾಲೇಜಿನ ಫ್ರೀ ಕ್ಯಾಂಪ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಮ್ಯಾನೇಜರ್ಗೂ ಪ್ಲಸ್ ಅವರಿಗೂ ವಂದನೆಯನ್ನು ಹೇಳ್ತೇನೆ. ಅದೇ ಕಾರಣವಾಗಿ ನಾನು ನಮ್ಮ ಹಾಸ್ಪಿಟಲಲ್ಲಿ ಏನು ಸ್ಕೋಪ್ ಆಫ್ ಸರ್ವಿಸಸ್ ಅಂದ್ರೆ ನಮ್ಮ ಹಾಸ್ಪಿಟಲ್ ಏನೇನು ಫೆಸಿಲಿಟಿ ಇದೆ ಅನ್ನೋದ್ರ ಬಗ್ಗೆ ಸ್ಮಾಲ್ ಇಂಟ್ರಡಕ್ಷನ್ ಕೊಡ್ತೀನಿ. ನಿಮ್ಗೆ ಎಲ್ಲರಿಗೆ ಕಾರ್ಡ್ ಸಿಕ್ಕಿದೆನಾ? ಎಲ್ಲರಿಗೂ ಸಿಕ್ಕಿದೆನಾ? ಅದು ಬ್ಯಾಕ್ ಸೈಡ್ ರಿಟರ್ನ್ ಮಾಡಿ, ಬ್ಯಾಕ್ ಸೈಡ್ ನೋಡಿ. ನೋಡ್ತಾ ಇದ್ದೀರಾ? ಬ್ಯಾಕ್ ಸೈಡ್ ರೈಟ್ ಸೈಡ್ ಒಂದು ಹಾಸ್ಪಿಟಲ್ ಚಿತ್ರ ಇದೆ. ಅದು ನಮ್ಮ ಶ್ರೀ ವೆಂಕಟೇಶ್ವರ ಹಾಸ್ಪಿಟಲ್ ಹಾಸ್ಪಿಟಲ್ ಪ್ಲಸ್ ಅದು ಬಾಜು ಒಂದೊಂದಾಗಿ ಇದೆ. ಫಸ್ಟ್ ಒಂದು ಮಾಡ್ಯುಲರ್ ಓಟಿ ಇದೆ, ನೋಡ್ತಾ ಇದ್ದೀರಲ್ಲ? ಫಸ್ಟ್ ಒಂದು ಮಾಡ್ಯುಲರ್ ಓಟಿ ಇದೆ, ಸೆಕೆಂಡ್ ಒಂದು ಮೇಜರ್ ಓಟಿ ಇದೆ. ಎರಡು ಓಟಿ ಫೆಸಿಲಿಟಿ ಇದೆ ನಮಗೆ, twenty four into seven facility ಇದೆ. ಸೆಕೆಂಡ್ ಒಂದು I C U ಇದೆ. ಫೋರ್ತ್ ಒಂದು ಎನ್ ಐ ಸಿ ಯು ಇದೆ. I C U ಅಂದ್ರೆ ಅಡಲ್ಟ್ಗೆ, ಎನ್ ಐ ಸಿ ಅಂದ್ರೆ ಬೇಬಿಗೆ, ಓಕೆನಾ? ಸೆಕೆಂಡ್ ಥರ್ಡ್ ಜನರಲ್ ವಾರ್ಡ್ಸ್ ಇದೆ. ಆಮೇಲೆ ಕ್ಯಾಸುಲಿಟಿ, ಎಮರ್ಜೆನ್ಸಿ ಏನಾರ ಬಂದ್ರೆ ಕ್ಯಾಸುಲಿಟಿ ಫೆಸಿಲಿಟಿ ಇದೆ. ಆಮೇಲೆ good laboratory and x-ray ಎರಡು ಕೂಡ, ಡಿಜಿಟಲ್ ಎಕ್ಸ್ರೇ ಕೂಡ ಇದೆ, ಓಕೆನಾ? ಇಷ್ಟೇ ನಮ್ಮ ಇಂಟ್ರಡಕ್ಷನ್ ಮುಗಿಸ್ತೇವೆ. Thank you.